ಅದೇ ನಾವು ಇದ್ರ ಬಗ್ಗೆನೇ ನಮ್ಮ ಒಂದು ಏನಿದೆ ಒಬ್ಜೆಕ್ಷನ್ ಫೈಲ್ ಮಾಡಿದ್ದೀವಿ ಅಷ್ಟೇ. ಟ್ರಯಲ್ ಬ್ಲಾಸ್ಟ್ ಆಗಬಾರ್ದು ಅನ್ನೋದಕ್ಕೆ, ಯಾಕಂದರೆ ಓನರ್ಶಿಪ್ ಪ್ರೈವೇಟ್ ಓನರ್ಶಿಪ್, ಅದು ಮಹಾರಾಜರಿಗೆ ಸೇರಿದಂಥ ಆಸ್ತಿ, ಜೊತೆಗೆ ಮಹಾರಾಣಿ ಅವ್ರದ್ದು ಕ್ಲೇಮ್ ಇದೆ ಅದರಲ್ಲಿ. ಸೊ ಅವ್ರ ಆಸ್ತಿ ಆಗಿರೋದ್ರಿಂದ ಟ್ರಯಲ್ ಬ್ಲಾಸ್ಟ್ ಮಾಡಬಾರ್ದು. ಅದೇನೆ ಅವರು ಓನರ್ಶಿಪ್ ಬಗ್ಗೆ ಅವ್ರಿಗೆ ಇನ್ನೂ ಕನ್ಫ್ಯೂಷನ್ ಇದೆ ಅದೇನು, ಬಟ್ ನಾವೀಗ ಅದನ್ನ ಕ್ಲಿಯರ್ ಮಾಡಿದ್ದೀವಿ. ಓನರ್ಶಿಪ್ ಬಗ್ಗೆ ಏನೋ ಕನ್ಫ್ಯೂಷನ್ ಇಲ್ಲ ಅಷ್ಟೇ.
ಸರ್, ಈಗ ಈ ಟ್ರಯಲ್ ಬ್ಲಾಸ್ಟ್ ಸರ್ ನೀವೇನಂತ ಕೊಟ್ಟಿರೋದು?
ಅದೇ ಟ್ರಯಲ್ ಬ್ಲಾಸ್ಟ್ ಮಾಡಬಾರ್ದು ಅಂತ. ಟ್ರಯಲ್ ಬ್ಲಾಸ್ಟು ಏನಕ್ಕೆ ಅಂದರೆ ಇದು ಅವರ ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ ಇಲ್ಲಿ ಟ್ರಯಲ್ ಬ್ಲಾಸ್ಟ್ನ ಮಾಡಬೇಡಿ ಅಂತ ನಾವು ಕೊಟ್ಟಿರೋದು ಅಬ್ಜೆಕ್ಷನ್.
ಅದಕ್ಕೇನು ಸ್ಪಂದಿಸ್ತಾ ಇದ್ದೀರಾ?
ಅದೇ ಅವ್ರಿಗೆ ಓನರ್ಶಿಪ್ ಬಗ್ಗೆ ಏನೂ ಕ್ಲಾರಿಟಿ ಇಲ್ಲ, ಬಟ್ ನಾವೀಗ ಕ್ಲಾರಿಟಿ ಕೊಟ್ಟಿದ್ದೀವಿ. ಯಾಕಂದರೆ ರಿಟ್ ಪೆಟಿಷನಲ್ಲಿ ಒಂದ್ಸತಿ ಆಗಿದೆ, ಅದು ನಮ್ಮದೇ ಪ್ರೈವೇಟ್ ಪ್ರಾಪರ್ಟಿ ಮಹಾರಾಣಿ ಅವ್ರಿಗೆ ಸೇರಿರೋದು ಅಂತ ರಿಟ್ ಪೆಟಿಷನಲ್ಲಿ ಬಂದಿದೆ. ಸೊ ಅದೆಲ್ಲ ಕಂಟೆಂಟ್ಸ್ ಇಲ್ಲೇ ಇದೆ, ಲೆಟರ್ನ ನೀವು ರೆಫರ್ ಮಾಡಿದ್ರೆ ಎಲ್ಲ ಇದೆ.
ಅಂದ್ರೆ ಇದಕ್ಕೆ ಲೀಗಲ್ ಆಗಿ ಇವಾಗ ಕೋರ್ಟ್ ಅಲ್ಲೇ ಆದೇಶ ನೀಡಿದೆಯಲ್ಲ, ಅದಕ್ಕಾಗಿ ಕೋರ್ಟ್ಗೆ ಲೀಗಲ್ ಆಗಿ ಹೋಗ್ತಾ ಇದ್ದೀರಾ ಮತ್ತೆ?
ಆಲ್ರೆಡಿ ಇದು ಸಬ್ಜುಡಿಸ್ ಇದೆ ಮ್ಯಾಟರ್, ಓನರ್ಶಿಪ್ ಬಗ್ಗೆ ಎಲ್ಲ. ಬಟ್ ಅಲ್ಲಿ ರಿಟ್ ಪೆಟಿಷನ್ ನಾವು ಖಾತೆನ ನಮ್ಮ ಹೆಸರಿಗೆ ಮಾಡ್ಕೊಡಿ ಅಂತ, baby betta ಅರಮನೆ ಕಾವಲು ಅಂತ ಏನಿದೆ, ಅಮೃತ್ ಮಹಲ್ ಕಾವಲು ಅನ್ನೋದನ್ನ ಆ 1623 ಏಕರ್ಸ್ನ ಮಹಾರಾಣಿಯವ್ರ ಹೆಸರಿಗೆ ನೀವು ಪೋಡಿ ದುರಸ್ತಿ ಮಾಡ್ಕೊಡಿ ಅಂತ ನಾವು ಕೇಳ್ತೀವಿ ಅಷ್ಟೇ. ಓನರ್ಶಿಪ್ ಬಗ್ಗೆ ಏನೂ ಡಿಸ್ಪ್ಯೂಟ್ ಇಲ್ಲ, ಓನರ್ಶಿಪ್ ಆಲ್ರೆಡಿ it's settled ಮಹಾರಾಜರಿಗೆ. ಮತ್ತೆ
ಅಲ್ಲಲ್ಲ, ಈಗ ಕೋರ್ಟ್ ಬ್ಲಾಸ್ಟಿಂಗ್ಗೆ ಇದಕ್ಕೆ ಅವಕಾಶ ಕೊಟ್ಟಿದೆಯಲ್ಲ,
ಟ್ರಯಲ್ ಬ್ಲಾಸ್ಟಿಂಗ್ ಅವಕಾಶ ಕೊಡ್ತಾರೆ.
ಹಾಂ,
ಹಂಗಾಗಿ ನೀವು ಲೀಗಲ್ ಆಗಿ ಮತ್ತೆ ಕೋರ್ಟ್ ಹೋಗ್ತೀರಾ ಮತ್ತೆ?
ಅದೇ ನಾವು ಇದು ನೋಡ್ಬೇಕೀಗ ಲೀಗಲ್ ಆಗಿ ಏನು ಸ್ಟೆಪ್ಸ್ ತಗೋಬೇಕು ಫರ್ದರ್ ಅಂತ ನಾವು ನೋಡ್ಬಿಟ್ಟು ಮಾಡಬೇಕು, ಕನ್ಸಲ್ಟ್ ಮಾಡಿ.
ಈಗ DC ಅವ್ರು ಏನಂತ ಹೇಳಿದ್ರು ಸರ್ ನಿಮ್ಗೆ ಏನಂತ?
DC ಅವ್ರಿಗೆ ಓನರ್ಶಿಪ್ ಬಗ್ಗೆ ಸ್ವಲ್ಪ ಅವ್ರಿಗೆ ಕನ್ಫ್ಯೂಷನ್ ಇದೆ, ಬಟ್ ನಾವು ಅದನ್ನು ಹೇಳಿದ್ದೀವಿ, ownership it's a different matter, it's already settled ಅಂತ ಹೇಳಿದೆ. ಬಟ್ ಈಗ ನಾವು ರಿಟ್ ಪೆಟಿಷನ್ ಹೋಗಿರೋದು RTCಲಿ ನಮ್ಮ ಹೆಸರಿಗೆ ಬದಲಾವಣೆ ಮಾಡಿಕೊಡಿ, ಪೋಡಿ ದುರಸ್ತಿ ಮಾಡಿ ಅಂತ ನಾವು ಕೊಟ್ಟಿರೋದು.
ಡೇಟ್ ಏನಾದ್ರು ಫಿಕ್ಸ್ ಆಗಿದೆಯಾ ಅಂತ ಟ್ರಯಲ್ ಬ್ಲಾಸ್ಟ್?
ಯಾವುದಕ್ಕೆ ಟ್ರಯಲ್ ಬ್ಲಾಸ್ಟ್ ಡೇಟ್ ಏನು ನಮ್ಗೆ ಹೇಳಿಲ್ಲ ಅವರು.
ಹ್ಮ್
ನಮ್ಗೆ ಆ್ಯಕ್ಚುಲಿ ಗೊತ್ತೂ ಇರಲಿಲ್ಲ ಈ ಥರ ನಮ್ಮನ್ನ ಒಂದು ನೋಟಿಸು ಕೊಟ್ಟು ಅವ್ರೇನು ಕರೆದಿಲ್ಲ ಇದಕ್ಕೆ.
ಹ್ಮ್
ಬಟ್ ನಮಗೆ ನಮ್ಮ ಸೋರ್ಸಸ್ಸಿಂದ ಗೊತ್ತಾಗಿರೋದ್ರಿಂದ ನಾವು
ಇದು ಅನ್ಯಾಯ ಅಲ್ವಾ ಇವರು?
ಅದೇ ನಾವು ಲೀಗಲಿ ಏನು ಸ್ಟೆಪ್ಸ್ ತಗೋಬೇಕು ಕನ್ಸಿಡರ್ ಮಾಡಿ ಅಷ್ಟೇ. Thank you.
ಹೇಗಿದೆ?
ಇಲ್ಲ ನಿಮ್ಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.